ಹಲೋ, ನಮಸ್ಕಾರ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಜಗತ್ತಿನ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ಸ್ಥಳಗಳಲ್ಲಿ ಒಂದಾಗಿರುವಂತಹ ಸುಯೆಜ್ ಕ್ಯಾನಲ್ ಬಗ್ಗೆ ತಿಳಿಯೋಣ ಬನ್ನಿ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಸುಯೆಜ್ ಕಾಲುವೆ ಅಂದರೆ ಸುಯೆಜ್ ಕ್ಯಾನಲ್ ಈಜಿಪ್ಟ್ ದೇಶದಲ್ಲಿದೆ. ಈ ಕಾಲುವೆ ಕೆಂಪು ಸಮುದ್ರದ ಜೊತೆ ಸೇರಿ ಮೆಡಿಟೇರಿಯನ್ ಸಮುದ್ರವನ್ನು ಸೇರಿಕೊಳ್ಳುತ್ತೆ. ಈ ಸುಯೆಜ್ ಕಾಲುವೆ ಕನ್ಸ್ಟ್ರಕ್ಟ್ ಆಗೋಕ್ಕೂ ಮುಂಚೆ ಯುರೋಪ್ನಿಂದ ಏಷ್ಯಾಕ್ಕೆ ಯಾವುದೆಲ್ಲ ಶಿಪ್ಗಳು ಹೋಗ್ತಿದ್ವೋ ಅವು ಆಫ್ರಿಕಾ ಖಂಡದ ಕೇಪ್ ಆಫ್ ಗುಡ್ ಹೋಪ್ನ ರೌಂಡ್ ಹಾಕೊಂಡು ಬರಬೇಕಾಗಿತ್ತು. ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಹಾಗಾಗಿ ಈಜಿಪ್ಟ್ ದೇಶದವರು ಹಾಗೆ ಫ್ರೆಂಚ್ ದೇಶದವರು ಸೇರಿ ಒಂದು ಮಾನವ ನಿರ್ಮಿತ ಕಾಲುವೆಯನ್ನು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ನಿರ್ಮಾಣ ಮಾಡ್ತಾರೆ. ಇದರ ಉದ್ದ ಸುಮಾರು ನೂರ ತೊಂಬತ್ಮೂರು ಕಿಲೋಮೀಟರ್ ಅಷ್ಟಿದೆ. ಹಾಗೆ ಅಗಲ ಸರಾಸರಿ ಇನ್ನೂರು ಮೀಟರ್ ಮತ್ತು ಆಳ ಇಪ್ಪತ್ತರಿಂದ ಇಪ್ಪತ್ತೈದು ಮೀಟರ್ ತನಕ ಇದೆ. ಈ ಕನಾಲ್ ಆದಮೇಲೆ ಯುರೋಪ್ನಿಂದ ಏಷ್ಯಾಕ್ಕೆ ಹೋಗೋ ಶಿಪ್ಗಳು ಹಾಗೆ ಏಷ್ಯಾದಿಂದ ಯುರೋಪ್ಗೆ ಹೋಗೋ ಶಿಪ್ಗಳು ಇದೇ ಕನಾಲ್ ಮೂಲಕ ದಾಟಿ ಹೋಗುತ್ತೆ. ಇದರಿಂದ ದೂರದ ಜೊತೆ ಈ ಟ್ರಾವೆಲಿಂಗ್ ಟೈಮ್ ಏನಿದೆ ಇದು ಕೂಡ ಕಡಿಮೆ ಆಗುತ್ತೆ. ಈಗ ಈ ಕಾಲುವೆ ವಿಶ್ವದ ಅತ್ಯಂತ ದೊಡ್ಡ ವ್ಯಾಪಾರ ಮಾರ್ಗಗಳಲ್ಲಿ ಒಂದಾಗಿದೆ. Oil, gas, food item, industrial items ಹೀಗೆ ಟನ್ಗಳಷ್ಟು ಐಟಮ್ಸ್ ಈ ಸುಯೆಜ್ ಕೆನಲ್ ಥ್ರೂ ಹೋಗುತ್ತೆ. ಅಪ್ರಾಕ್ಸಿಮೇಟ್ಲಿ ವರ್ಷಕ್ಕೆ ಒಂದು ಇಪ್ಪತ್ತು ಸಾವಿರ ಶಿಪ್ಗಳು ಈ ಕನಾಲ್ ಮೂಲಕನೇ ಹಾದು ಹೋಗುತ್ತೆ. ಈ ಕಾಲುವೆ ಈಜಿಪ್ಟ್ ಸರ್ಕಾರದ ಅಂಡರ್ ಇರೋದ್ರಿಂದ ಇಲ್ಲಿ ಹಾದು ಹೋಗುವ ಎಲ್ಲ ಶಿಪ್ಗಳು ಲಕ್ಷಾಂತರ ಫೀಸ್ನ ಈಜಿಪ್ಟ್ ಸರ್ಕಾರಕ್ಕೆ ಪಾವತಿಸಬೇಕಾಗುತ್ತೆ. ಹಾಗಾಗಿ ಇದೊಂದು ಈಜಿಪ್ಟ್ ದೇಶದ ದೊಡ್ಡ ಸೋರ್ಸ್ ಆಫ್ ಇನ್ಕಮ್ ಅಂತಾನೆ ಹೇಳ್ಬೋದು. ಇದು ಬರೀ ಈಜಿಪ್ಟ್ ದೇಶಕ್ಕೆ ಅಲ್ಲದೆ ಇಡೀ ವಿಶ್ವದ ಆರ್ಥಿಕತೆಗೆ ಶಕ್ತಿಯನ್ನು ನೀಡುವ ದೊಡ್ಡ ದಾರಿಯಾಗಿದೆ. ಇದೇ ರೀತಿ ಹೊಸ ಹೊಸ ಸ್ಥಳದ ಬಗ್ಗೆ, ಹೊಸ ಹೊಸ ವಿಷಯದ ಬಗ್ಗೆ ಹೇಳ್ತಾ ಇರ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.